ಇಲ್ಲಿ ಆರಿದೆ, ಇನ್ನು ನಾಲ್ಕು ನಾಲ್ಕು ಕಳ್ತಾ ಬಂದ್ರೆ ಸರಿ.
ಹಾಂ ಹಾಂ ಹೋಗಿ. ಹಾಂ ಹೋಗಿ.
ಚಿಕನ್ ಕಂಜನ್ ಸೂಪರ್.
ಕಂದು ಮಾತ್ರ ಚೆನ್ನಾಗವಳಿ.
ಯಾರು ಕಿಲಾಡಿ, ನೀವು ತಾನೇ ಕಿತ್ತಿರೋದು?
ಅಯ್ಯೋ ನೋಡಪ್ಪ ತೋಟನೇ
ನೋಡಿ, ಇದೆಲ್ಲ ರಿಜೆಕ್ಟ್ ಮಾಡಿರೋದು, ತುಂಬ ಚಿಕ್ಕದು. ಈ ಥರದ್ದೆಲ್ಲ ಹಾಕ್ಬಾರ್ದು, ತುಂಬ ಇಂಪಾರ್ಟೆಂಟು.
ಚೆನ್ನಾಗಿ ಫೈನ್ ಆಗೋದಕ್ಕೆ ಬೈಸೋಣ.
ಚೆನ್ನಾಗಿತ್ತಲ್ಲ ಅದು. ನೋಡಿ, ಈ ಥರ ಚಿಕ್ಕದು ಹಾಕ್ಬಾರ್ದು, ತುಂಬ ಸಣ್ಣ. ನೋಡಿ, ಬುಡ ಗೊತ್ತಾಗುತ್ತೆ. ಆ ಕೈ ಇಷ್ಟು ಹಿಂಗೆ ಇಟ್ಕೊಂಡಿದ್ವಿ, ಇದು ನೋಡಿ ಎಷ್ಟು ಸಣ್ಣ ಇದೆ. ಸೊ ಈ ಥರ ಚಿಕ್ಕದು ಹಾಕ್ಬಾರ್ದು. ಏನಾಗುತ್ತೆ ಅಂದರೆ ಲೇಟ್ ಆಗುತ್ತೆ, ಇಳುವರಿನೂ ಬರೋಲ್ಲ, ತುಂಬ ಲೇಟು ಬೆಳೆಯೋದು. ಸೊ ಇದೆಲ್ಲ ರಿಜೆಕ್ಟ್ ಆಗಿರೋದು ವೀಕ್ಷಕರೇ.
ಸಾವಿರದ ಐನೂರ ಆಗಿದ್ದಾನೆ.
ಸೊ
ಈಗ ಇಟ್ಟರಲ್ಲ ಒಂದು ಆರ್ನೂರು ಸರಿ.
ಸರಿ ನಾನು ಹೇಳ್ಬಿಟ್ಟೆ ಹೋದೆ, ಹೋಗುವಾಗ ಎಣಿಸ್ಬಿಡಿ ಅಂತಂದೆ ನಾನು.
ನಾವು ಒಂದು ಐನೂರು ಆದ್ಮೇಲೆ ಲೆಕ್ಕ ಹಾಕ್ಲಿಲ್ಲ, ನಿಲ್ಸ್ಬಿಟ್ಟಿದ್ದೀವಿ ನೀವು ಬರಗಟ್ಟ.
ಅದೇ ಇದು ನೋಡಿ, ಕೈಗೆ ನೋಡಿ ಹೆಂಗೆ ಸಿಗುತ್ತೆ.
ನೀವು ಬರಗಟ್ಟ ಲೆಕ್ಕ ಹಾಕ್ಲಿಲ್ಲ ಹೋಗಿ ಬರಟ್ ತಕೊಳ.
ಸಾವಿರದ ಆರುನೂರು.
ಸೊ ಕೈ ತುಂಬ ಈ ಥರ ತುಂಬ್ಕೊಬೇಕು. ಅದೇ ನೋಡಿ, ಇಷ್ಟು ದಪ್ಪ ಇರಬೇಕು ಕೈ ಫುಲ್ಲು.
ಅಲ್ಲಿ ಹೋಗಿ ಲೆಕ್ಕ ಹಾಕ್ಸ್ಬಿಡಿ ಅವ.
ಅವ್ರು ಕನ್ಫ್ಯೂಸ್ ಮಾಡ್ಕೊಬಿಡ್ತಾರೆ. ಗಾಬರಿ ಮಾಡ್ಕೊಬಿಡಿ, ಯಾವುದೇ ಗಾಬರಿ ಆದ್ರೆ ಕೆಲಸ ಆಗಲ್ಲ.
ನೋಡ್ರಾ, ಹೋಗಿದ್ದೆ ಕಂದು ಚೆನ್ನಾಗಿ
ಏನು ಅಂತ ಇಪ್ಪತ್ತು
ಹ್ಞೂ
ಬರ್ತದೆ ಬಿಡ್ತಾ ನಿಮ್ಗೆ.
ನಿಮಿಷ ಜಾಸ್ತಿ ಆಗ್ಬೋದು ಅಷ್ಟೇ, ಅದೇನು ಅದಕ್ಕಿಂತ ಜಾಸ್ತಿ ಹೋಗಲ್ಲ.
ತಕೊಂಡು ಹಿಡಿತಾ ಬೇರೆ ಸೈಡ್ ಅಂತ ಹಿಡಿಯೋದು, ಬೇರೆ ಕಡೆ ಸೈಡ್ ಹಿಡಿ, ನಿಮಗೆ ಗೊತ್ತಾಗುತ್ತೆ ಅದು.
ಕಣ್ ಚೆನ್ನಾಗಿ ಹೋಗ್ಬಿಡಿ ಸರ್.
ಚೆನ್ನಾಗಿ.
ಆಯ್ಕೊಂಡು ಕಿತ್ತಿ ಇದು ಒಂದು ಮಧ್ಯಾಹ್ನದ ಕೆಲಸ.
ಈಗ ಹನ್ನೊಂದರಿಂದ ಲೆಕ್ಕ ಹಾಕೊಳ್ಳಿ. ಈಗ
ಇದು ಬೇಡ
ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು,
ನೋಡಿ, ಇದು ಕ್ಯಾನ್ಸಲ್ಲು, ತುಂಬ ಸಣ್ಣ ಇದೆ. ಒಂದು ಚೆನ್ನಾಗಿರೋದು ಈ ಕಡೆಗೆ ಹಾಕಿ ಇವರೇ. ಥರ ದಪ್ಪ ಇರಬೇಕು, ತುಂಬ ಸಣ್ಣ ಇರಬಾರ್ದು. ಇದೆಲ್ಲ ಕ್ಯಾನ್ಸಲ್, ಇದು ವಾಪಸ್ ಹಾಕ್ರಿ ಇದು. ಹಲೋ
ಎಲ್ಲಿಗೆ ಹಾಕ್ತಾರೆ ಇಪ್ಪತ್ತೊಂಬತ್ತು ಅಂತ?
ಮೂವತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು,
ಆ ಗುಡ್ಡೆಗೆ ಹಾಕ್ತಾವ್ರ ನೀವು ಎಣ್ಸಿದ್ರೆ
ನೋಡಿ, ಈ ಥರದ್ದು ಕ್ಯಾನ್ಸಲ್ ಮಾಡಬೇಕು, ತುಂಬ ಚಿಕ್ಕದಾಯಿತು
ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು,
ಇಲ್ಲಿ ಹೋಯ್ತು, ಇಲ್ಲಿ ಹೋಯ್ತು.
ಹಿಂಗೆ.
ಮೂವತ್ತೆಂಟು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು.
ನಲವತ್ತೊಂಬತ್ತು, ಐವತ್ತು ಸರ್, ಐವತ್ತು.
ಐವತ್ತ ನಾಲ್ಕು ಚೇಂಜ್ ಮಾಡಿ,
ಒಂದು ಇಟ್ಬಿಟ್ಟು ಐವತ್ತು ಅಂದ್ಬಿಟ್ರಲ್ಲ ಅವರು.
ಒಂದು ನಾಲ್ಕು ಚೇಂಜ್ ಮಾಡಿರಿ ಅದು.
ಐವತ್ತಂದ್ರೆ ಇಲ್ಲಿ ಎಷ್ಟಿದೆ? ಮುನ್ನೂರು ಇದೆಯಾ?
ಹಾಂ, ಮುನ್ನೂರು ಆಯ್ತು ಇಲ್ಲಿ.
ಐವತ್ತಂದರೆ ನೂರಾಯಿತು, ಐವತ್ತಂದರೆ ನೂರಾಯ್ತು ತಾನೆ, ಮುನ್ನೂರು ಹೆಂಗೆ ಆಗ್ಬಿಡುತ್ತೆ?
ಹಾಂ, ಅಲ್ಲ ಮೊದಲು ಎಣಿಸಿದ್ರು ಅಂತ.
ಅದೇ ಎಷ್ಟು ಇಂಚಿದು
ಈಗ ಸಾವಿರದ ಐನೂರು ಇತ್ತು, ಒಂದು ಎರಡು ನಿಮಿಷಕ್ಕೆ ಎಣಿಸ್ಬಿಡಿ ತಾಗೆ ಮಿಕ್ಕದ್ ಕಳ್ಸ್ಕೊತೀವಿ ನಾವು. ನಾವು ಅದಕ್ಕೆ ಬರೋ ತನಕ ಎಣಿಸ್ಬಿಡಿ ಅಂತ ಹೇಳ್ತಾರೆ.
ನೋಡಿ. ಈ ಥರದ್ದು ಕ್ಯಾನ್ಸಲ್ ಮಾಡಬೇಕು.
ಇದೆಲ್ಲ ಹಾಕಿದ್ರೆ ಎಲ್ಲಿ ಬರುತ್ತಣ್ಣ ನೋಡಿ. ಈ ಥರದ್ದು ಕ್ಯಾನ್ಸಲ್ಲು ವೀಕ್ಷಕರೇ ನೋಡಿ, ತುಂಬ ಇಂಪಾರ್ಟೆಂಟು.
ಅದು ಸುಮಾರು ಒಂದು ಟೆನ್ ಪರ್ಸೆಂಟ್ ಸಿಗ್ತದೆ.
ಸೊ ಈ ಥರ ಇರಬೇಕು, ದಪ್ಪಗೆ ಚೆನ್ನಾಗಿರಬೇಕು.
ಲಾಸ್ಟ್
ಸೊ ಕಾನ್ಸೆಪ್ಟ್ ಇಷ್ಟೇ. ತುಂಬ ದಪ್ಪದ ಹಾಕಿದ್ರೆ ಬೇಗ ಬಂದ್ಬಿಡುತ್ತೆ, ಇಳುವರಿ ಕಮ್ಮಿ. ತುಂಬ ಚಿಕ್ಕದು ಹಾಕಿದ್ರೆ ತುಂಬ ಲೇಟಾಗಿ ಬರುತ್ತೆ, ಇಳುವರಿನೂ ಕಮ್ಮಿ. ಈ ಥರದ್ದೆಲ್ಲ ಎಕ್ಸ್ಟ್ರಾ ಎಲ್ಲ ವೇಸ್ಟ್ ಅದು. ಸೊ ಆ ಥರದ್ದು ನೋಡಿಕೊಂಡು ಮಾಡಿ. ಸೊ ಕಂದು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅಂತ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀವಿ ನೋಡಿ. ಕಾನ್ಸೆಪ್ಟ್ ಇಷ್ಟೇ. ಫಸ್ಟು ನೀವೇನು ತೋಟ ನೋಡೋಕೆ ಹೋಗಿರ್ತೀರಾ, ಮೇಜರ್ ಏನೇನಂದರೆ ಈ ಕೊಚ್ಚೆ ಪ್ರದೇಶ, ತೇವಾಂಶ ಆಗೋಂಥ ಪ್ರದೇಶದಲ್ಲಿ ನಾವು ಯಾವತ್ತೂ ಕಂದು ತೆಗಿಬಾರ್ದು. ಯಾಕಂದರೆ ಅಲ್ಲಿ ತೇವಾಂಶದಲ್ಲಿ ರೋಗಗಳು ಜಾಸ್ತಿ ಇರುತ್ತೆ, ಕೊಳ್ತೋಗಿರುತ್ತೆ ಎಷ್ಟೊಂದು. ಸೊ ಸಿಕ್ಕಾಪಟ್ಟೆ ಕೊಳ್ತೋಗಿರೋಂಥ ಕಡೆ ತೊಗೊಂಡ್ರೆ ರೂಟ್ ರಾಟ್ ಡಿಸೀಸಸ್ಸು, ಆಲ್ರೆಡಿ ಕಂದೊಳಗಡೆನೇ ಹುಳಗಳಿರ್ತವೆ. ಸೊ ನೀವು ಮೇಯ್ನ್ ನೋಡಬೇಕಾಗಿರೋದಂದರೆ ಒಳ್ಳೆ ಡ್ರೈ ಏರಿಯಾ ಅಂತ ಇರೋದು, ಡ್ರಿಪ್ಪಲ್ಲಿ ಮಾಡ್ತಾ ಇರ್ತಾರೋ ಅಂಥ ಪ್ರದೇಶದಲ್ಲಿ ನೀವು ಕಂದು ತಗೊಳ್ಳಿ. ನೀರು ಹಾಯ್ಸೋದ್ರಲ್ಲ ಹೆಚ್ಚು ಕಮ್ಮಿ ಮಳೆಗಾಲದಲ್ಲಿ ಏನಾಗುತ್ತೆ, ಮಳೆ ಜಾಸ್ತಿ ಬಂದು ಕೊಚ್ಚೆ ಥರ ಆಗಿಬಿಟ್ರೆ ಅಲ್ಲಿ ಕಂದು ತೊಗೊಂಬಾರ್ದು. ಇವಾಗ ಹೊಲ ಪಕ್ಕನೇ ನಿಮಗೆ ಇದಿರುತ್ತೆ ನದಿಗಳು, ಆ ನದಿಗಳು ಉಕ್ಕಿದಾಗ ಏನಾಗುತ್ತೆ, ಇಲ್ಲೆಲ್ಲ ನೀರು ಬಂದು ನಿಂತ್ಕೊಂಡಿರುತ್ತೆ. ಸೊ ಅಲ್ಲೆಲ್ಲ ಡಿಸೀಸಸ್ ಜಾಸ್ತಿ ಇರೋಂಥ ಜಾಗ. ಸೊ ರೆಗ್ಯುಲರ್ ಡ್ರಿಪ್ಪಲ್ಲಿ ಮಾಡಿರ್ತಾರಲ್ಲ ಆ ಎತ್ತರವಾದ ಪ್ರದೇಶದಲ್ಲಿ ಬಾಳೆ ಹಾಕಿರೋದು ಮೇಯ್ನು. ಬಾಳೆಗೆ ಸಿಗಟೋಕ ರೋಗ ಮಾಮೂಲಿ. ಸಿಗಟೋಕ ಅಂದರೆ ನೋಡಿ ಇಲ್ಲೆಲ್ಲ ಹಲ್ದಿ ಆಗಿದೆಯಲ್ಲ, ಇದು ಸಿಗಟೋಕ. ಸೊ ಈ ಸಿಗಟೋಕ ರೋಗ ಇದ್ದರೆ ಏನು ತೊಂದರೆ ಇಲ್ಲ, ಅದು ಕಾಮನ್ ಎಲ್ಲ ಕಡೆ ಇದ್ದೇ ಇರುತ್ತೆ. ಮೇಯ್ನು ಭೂಮಿಲಿರೋ ಅಂಥದ್ದು ಮೇಯ್ನು ಪನಾಮ. ಎಲ್ಲಿ ಇವಾಗ ಬುಡನೇ ಸೀಳುತ್ತಲ್ಲ ಪನಾಮ, ನೀವು ನೋಡಿರ್ತೀರ, ಇಲ್ಲಿ ನೋಡಿ ಫೋಟೋನು ಹಾಕಿರ್ತೀನಿ. ಸೊ ಈ ಪನಾಮ ಬಂದಿರೋ ಕಡೆ ಕಡಖಂಡಿತವಾಗಿ ನಾವು ತೆಗಿಯಾಗಿಲ್ಲ. ಸೊ ಅದು ತುಂಬ ಇಂಪಾರ್ಟೆಂಟು. ಸೊ ಕಂದು ಇಷ್ಟೇ. ಕಂದು ಏನಾಗುತ್ತೆ ಅಂದರೆ, ಕಂದು ನಾವು ಎಲ್ಲಿ ಕಿತ್ತುತ್ತೀರಿ ನಿಮಗೆ ಇಳುವರಿ ಎಲ್ಲ ಚೆನ್ನಾಗಿ ಬಂದಿರಬೇಕು, ರೋಗಗಳು ನೋಡಿ ಹೆಲ್ದಿಯಾಗಿ ಹನ್ನೆರಡು ಕೆ ಜಿ ಮೇಲೆ ಬಂದಿರೋಂಥ ತೋಟ ಎಲ್ಲಿ ಬೇಕಾದ್ರೂ ಕಂದು ಕಿತ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕೆಮಿಕಲ್ ಹಾಕಿ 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 ತುಂಬ ಸೊರ್ಗೋಗಿರುತ್ತೆ ಗಿಡ, ಅದ್ರ ಥರ ಕಳೆನೇ ಇರಲ್ಲ. ಅಂಥ ಕಡೆ ಹೋಗಿ ಕಂದು ತೊಗೊಂಬೇಡಿ. ನೋಡೋಕ್ಕೆ ತೋಟ ಚೆನ್ನಾಗಿರಬೇಕು, ಹಸ್ರಾಗಿ ಚೆನ್ನಾಗಿ ಇಳುವರಿ ಬಂದಿರಬೇಕು. ನೋಡಿ ಇಲ್ಲಿ ವಿಡಿಯೋ ತೋರಿಸ್ತೀನಿ ಎಲ್ಲ, ಇಲ್ಲಿ ಹದಿನೈದು ಹದಿನಾಲ್ಕು ಬಂದಿದೆ. ಸೊ ಅಲ್ಲಿ ನಾವು ಕಂದು ತೊಗೊಂಡವಾಗ ಒಂದೇ ಮೇಯ್ನು ಬುಡದಲ್ಲಿರೋ ಅಂಥ ಮಣ್ಣಲ್ಲಿರೋ ಅಂಥ ನೆಮಿಟೋಡು ರೋಗಗಳು ಬೇರೆ ಕಡೆ ಹಬ್ಬುತ್ತೆ ಅಂತ ಎಲ್ಲರೂ ಟೆನ್ಷನ್ ಇರೋದ್ರಿಂದ ಅದೊಂದು ಸ್ವಲ್ಪ ತೊಂದರೆ. ಸೊ ಹಾಗಾಗಿ ನಿಮಗೆ ಪನಾಮ ಒಂದೇ ಮೇಜರ್ ಥ್ರೆಟ್ಟು. ಇವಾಗ ನಾನು ಕಂದು ಕಿತ್ತವಾಗ ಮೇಯ್ನು ತುಂಬ ಚಿಕ್ಕದು ಇರಬಾರ್ದು, ತುಂಬ ದೊಡ್ಡದು ಇರಬಾರ್ದು. ನೋಡಿದ್ದೀರಾ, ಐನೂರಿಂದ ಎಂಟುನೂರು ಗ್ರಾಮ್ ಇರೋ ಅಂಥ ಕಂದು ಹಾಕಿದ್ರೆ ಒಳ್ಳೆಯದು. ಇವಾಗ ತೋರಿಸ್ತೀನಿ. ಯಜಮಾನ್ರೆ ನಮಸ್ಕಾರ, ಎಷ್ಟು ವರ್ಷದಿಂದ ಕಂದು ಕಿತ್ತಾ ಇದ್ದೀರಾ ನೀವು?
ನಮಸ್ಕಾರ. ಬನ್ನಿ. ನಾವೊಂದು ಇಪ್ಪತ್ತ ಇಪ್ಪತ್ತೈದು ವರ್ಷ ಇಪ್ಪತ್ತೆಂಟು ವರ್ಷ ನಡೀತಾನೆ
ಇಪ್ಪತ್ತೆಂಟು ವರ್ಷದಿಂದ ಕ ಕಿತ್ತಾ ಇದ್ದೀರಾ.
ನಾವು ಕೇಳ್ತೀವಿ.
ಸೊ ಇವಾಗ ನೋಡಿ, ಈ ಕಂದು ಕಿತ್ತವಾಗ ಎಷ್ಟೊಂದು ಜನ ಬೇಕಾ ಬಿಟ್ಟು ಕಿತ್ಕೊಟ್ಬಿಡ್ತಾರೆ, ಏನು ಯಜಮಾನ್ರೆ?
ಹೌದು ಹೌದು
ಸೊ ಕಂದು ಎಷ್ಟು ಇಂಪಾರ್ಟೆಂಟು, ಯಾಕಂದರೆ ನಾವು ಮಾಮೂಲಿ ಕಂದು ಹಾಕಿದಾಗ ನಿಮಗೆ ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೇಳ್ತೀನಿ, ಇವಾಗ ಎಲ್ಲರೂ ಚಿಕ್ಕ ಚಿಕ್ಕದು ಕೊಟ್ಬಿಡ್ತಾರೆ, ರೋಗ ಇರೋ ಕಡೆ ಕೊಟ್ಬಿಡ್ತಾರೆ.
ಹೌದು ಆಯ್ತು ಆಯ್ತು. ಹೌದು ಕೊಡ್ತಾರೆ.
ಅದು ಓಪನ್ ಮಾಡಿ ನೋಡಿದ್ರೆ ಎಲ್ಲ ಕಪ್ಪು ಕಪ್ಪುಗೆ ರೋಗ ಇರ್ತವೆ. ಸೊ ಎಷ್ಟು ಇಂಪಾರ್ಟೆಂಟ್ ಅಂತೀರಾ
ಹೌದು ಹೌದು ಹೌದು. ವಿಲ್ಕ್ ಮಾರ್ತಾರ ಬೀಳುತ್ತೆ, ಮಿಲ್ಟ್ ಬಿದ್ದಿರುತ್ತೆ.
ವಿಲ್ಟು?
ಹಾಂ, ವಿಲ್ಟ್ ಬಿದ್ದಿರುತ್ತೆ.
ಹ್ಞೂ ಹಾಂ
ಇದು ಎಲ್ಲ ನೋಡಿದ್ರೆ ನೋಡ್ತಾರಲ್ಲ ಈಗ ತೋಟನೀಗ ವಿಲ್ಟ್ ಬಿದ್ದಿಲ್ಲ, ಒಂದು ರೋಗ ಇಲ್ಲ, ಏನಿಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ ಹೌದು ಹೌದು ಹ್ಞೂ
ಆಮೇಲೆ ಡ್ರಿಪ್ಪಲ್ಲಿ ಬೇರೆ ಬೆಳೆದಾರ ಜಮಿ
ಹೌದು. ಸೊ ಇವಾಗ ತೋರ್ಸೋಣ ಯಾವ ಥರ ನೋಡಿ, ಇದು ಒಳ್ಳೆ ಹೈಟು. ಸೊ ಇವಾಗ ನೋಡಿ ವೀಕ್ಷಕರೇ, ತುಂಬ ಇಂಪಾರ್ಟೆಂಟು ನಿಮಗೆ ಎದೆ ಮಟ್ಟ, ಸೊಂಟದ ಮಟ್ಟದಿಂದ ಎದೆ ಮಟ್ಟ ಬಂದಿರೋ ಅಂತ ನೀವು ಮರಿಗಳನ್ನ ಕಿತ್ತಿ ತೋರಿಸ್ತೀನಿ ಇವಾಗ, ನೋಡ್ಕೊಳ್ಳಿ ಸರ್. ಹೊಡೀರಿ ಸರ್.
ನೋಡಿ ಎಲ್ಲ ಬೆಳ್ಳಗದ.
ನೋಡಿ, ಇದು ಮೇಯ್ನು ಇಲ್ಲಿ ಬೆಳ್ಳಗಿರಬೇಕು, ಬ್ಲ್ಯಾಕ್ ಸ್ಪಾಟ್ಸ್ ಇರಬಾರ್ದು. ಸೊ ಈ ಕಪ್ ಕಪ್ಪಿಗೆ ಸ್ಪಾಟ್ಸ್ ಇರುತ್ತೆ, ಅದು ರೋಗ ಬಂದಿರುತ್ತೆ, ಅಂಥದ್ದು ತೊಗೊಬಾರ್ದು. ಇನ್ನೊಂದು ಎರಡು ತೆಗೀರಿ. ಇದಿದೆಯಾ ಕೂಡಲೇ ಕಟ್ ಮಾಡಿ ತೋರ್ಸು. ಹಾಂ, ಇದು
ಕಟ್ ಮಾಡಿದ್ರೆ ಕಟ್ ಮಾಡೋದು ಇಲ್ವೇನೋ ಅಂತ ಅದೇ ಇರೋದು.
ಅಲ್ಲ, ಇವರು ಕೇಳಬೇಕಿತ್ತು ಅವರು ತೋಟದವ್ರಿಗೆ.
ತಾಳಿ ನೋಡೋಣ ಇಲ್ಲಿ ತೆಗೀರಿ ಅಂದ್ರೆ ಇನ್ನೊಂದು
ಹ್ಞೂ, ಇನ್ನೊಂದು ತೆಗಿ. ಓಕೆ, ಸ್ವಲ್ಪ ಚಿನ್ನ ಕೆಳಗಿಂದ ತೆಗಿ.
ಇಲ್ಲಿ ಅಷ್ಟೇ ಬರೋದು. ಇದು
ಹಾಂ
ಕೆಳಗಿನ ತೆಗೆದ್ರೆ
ಹ್ಞೂ
ನಾವು ಆರುಗಳಾದ್ರೆ ಸರಿಯಾಗೋದು, ಇವ್ರದ್ರಿಗೆ ಆಗಲ್ಲ.
ಹ್ಞೂ
ಆರೆಗಳಾದ್ರೆ ಮಿಟ್ಬಿಡ್ಬೋದು. ನೋಡಿ ವೈಟು.
ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಚಿಕ್ಕೆ ಇರುತ್ತೆ, ಕೊಳ್ತಿರುತ್ತೆ. ಸೊ ಅಂಥದ್ದನ್ನು ನಾವು ತೊಗೊಂಬಾರ್ದು ಯಾವುದೇ ಕಾರಣಕ್ಕೂ. ಹ್ಞೂ, ಸಾಕು ಬನ್ನಿ.
ಬನ್ನಿ ತಾಳಿ.
ಸೊ ನೋಡಿದ್ರಲ್ಲ, ಸೊ ಇಲ್ಲೇ ನೀವು ನೋಡಿ, ಇದು ತಾಯಿ ಗಿಡ. ಈ ತಾಯಿ ಗಿಡ ಇದು ಕಟ್ ಮಾಡಿದ್ದಾರೆ ಅವರು. ತಾಯಿ ಗಿಡ ಕಟ್ ಮಾಡಿದ್ಮೇಲೆ ಇಲ್ಲಿ ಪಕ್ಕ ಬೆಳೆದಿರೋ ಅಂಥದ್ದು ನೋಡಿ. ಒಂದು ಎದೆ ಮಟ್ಟ, ಎದೆ ಮಟ್ಟ ಸೊಂಟದ ಮಟ್ಟ ಬಂದಿರೋದು ತಗೊಂಡ್ರೆ ನಮಗೆ ಐನೂರು ಗ್ರಾಮಿಂದ ಎಂಟುನೂರು ಗ್ರಾಮ್ ತನಕ ಇರುತ್ತೆ. ಇವಾಗ ಚಿಕ್ಕ ಚಿಕ್ಕದಿರುತ್ತೆ, ಇಲ್ಲೇ ನೋಡಿ ತೋರಿಸ್ತೀನಿ ತುಂಬ ಚಿಕ್ಕದು. ಇವಾಗ ನೋಡಿ, ಇದು ತುಂಬ ಚಿಕ್ಕದು. ಇಂಥ ಚಿಕ್ಕ ಗಿಡ ತಗೊಂಡ್ರೆ ನಿಮಗೆ ಬುಡ ಯಾವಾಗಲೂ ಸಣ್ಣ ಇರುತ್ತೆ. ಸೊ ಅಂಥದ್ದು ತಗೊಂಡ್ರೆ ನಿಮಗೆ ಬೇಗ ಬರೋಲ್ಲ, ಇಳುವರಿ ಬರೋಲ್ಲ. ಸೊ ಹಾಗಾಗಿ ನೋಡಿ, ಇದು ಎದೆ ಮಟ್ಟ, ಎದೆ ಮಟ್ಟ ಇರೋ ಅಂಥದ್ದು ಕಿತ್ತಿದ್ರೆ ನಿಮಗೆ ಪರ್ಫೆಕ್ಟಾಗಿರುತ್ತೆ ವೀಕ್ಷಕರೇ. ನೋಡಿ, ಇದು ಎದೆ ಮಟ್ಟ, ಕತ್ತಿ ಎಲೆ ಎಲ್ಲ ಎಷ್ಟು ಚೆನ್ನಾಗಿದೆ. ಸೊ ಅಗಲ ಎಲೆ, ಕತ್ತಿ ಎಲೆ ಅಂತ ಬರುತ್ತೆ, ಅದು ಇಂಪಾರ್ಟೆಂಟು. ನೋಡಿ, ಇದು ಅಗಲ ಕಮ್ಮಿ ಇರಬೇಕು, ಉದ್ದ ಜಾಸ್ತಿ ಇರಬೇಕು, ಅಂಥದ್ದು ಒಳ್ಳೆ ಕ್ವಾಲಿಟಿ. ನೋಡಿ, ಇದು ಅಗಲ ಕಮ್ಮಿ, ಉದ್ದ ಜಾಸ್ತಿ ಇದೆ. ಸೊ ಕತ್ತಿ ಎಲೆ ಅಂತ ಹೇಳ್ತೀವಿ ನಾವು. ಸೊ ಇದೆಲ್ಲ ತುಂಬ ಒಳ್ಳೆ ಕ್ವಾಲಿಟಿ ಇರೋಂಥ ಗಿಡಗಳು, ಫಸ್ಟ್ ಕ್ಲಾಸ್ ಆಗಿದೆ. ನೋಡಿ, ಇದೆಲ್ಲ ಒಳ್ಳೆ ಕಂದು, ಎಲ್ಲ ತೆಗಿಬೋದು ವೀಕ್ಷಕರೇ. ನೋಡಿ, ಇದೆಲ್ಲ ಫಸ್ಟ್ ಕ್ಲಾಸ್ ಕಂದು, ತುಂಬ ಚೆನ್ನಾಗಿದೆ. ಸೊ ತುಂಬ ಇಂಪಾರ್ಟೆಂಟು ಕಂದೆ ಫಸ್ಟು ಫೌಂಡೇಶನ್ ನಮ್ಮದು. ಮನೆ ಕಟ್ಟುವಾಗ ಫೌಂಡೇಶನ್ನೇ ಸರಿ ಇಲ್ಲ ಅಂದರೆ ಮನೆ ಬಿದ್ದೋಗುತ್ತೆ. ಸೊ ಹಾಗಾಗಿ ಫೌಂಡೇಶನ್ನೇ ಕಂದು. ನೋಡಿ, ಇದು ತುಂಬ ಚಿಕ್ಕದಾಯಿತು, ಚೆನ್ನಾಗಿದೆ, ಬಟ್ ಚಿಕ್ಕದು. ನಿಮಗೆ ಬುಡ ಕೆಳಗಡೆ ತುಂಬ ಚಿಕ್ಕದಿರುತ್ತೆ. ಸೊ ಈ ಥರದ್ದಾಗಲ್ಲ. ಗಿಡ ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದರೆ ಇದು ತೊಗೊಂಬೋದಿತ್ತು. ನೋಡಿ, ಇದು ಚೆನ್ನಾಗಿದೆ, ಬುಡ ದಪ್ಪ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ನೋಡ್ಬೋದು. ಸೊ ಇದು ತಾಯಿ ಗಿಡ, ಅದಾದಮೇಲೆ ಸುತ್ತ ಬೆಳೆದಿದೆ. ನೋಡಿ, ಇದು ತುಂಬ ಚೆನ್ನಾಗಿದೆ. ಸೊ ಇದು ಸಣ್ಣ, ಇದು ಸಣ್ಣ, ಇದು ಚೆನ್ನಾಗಿದೆ. ಬಿಟ್ಟರೆ ನೋಡಿ, ಇದು ಫಸ್ಟ್ ಕ್ಲಾಸ್ ಆಗಿದೆ. ನೋಡ್ಬೋದು, ಇದು ನಮ್ಮ ಎದೆ ಮಟ್ಟಗಿಂತ ಆಲ್ಮೋಸ್ಟ್ ದಿನ ದೊಡ್ಡದಿದೆ, ಚೆನ್ನಾಗಿದೆ. ಸೊ ಕಿತ್ತಿದಾಗ ನೀವು ಆಯ್ಕೆ ಮಾಡ್ಬೋದು. ಇವಾಗ ನೋಡಿದ್ರಲ್ಲ ಎಷ್ಟೊಂದು ತೆಗ್ದಾಕಿದ್ದೀವಿ ಚೆನ್ನಾಗಿಲ್ಲ ಅಂತ, ಆ ಥರ. ಸೊ ತುಂಬ ಇಂಪಾರ್ಟೆಂಟು. ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ನೋಡಿ, ಕತ್ತಿ ಎಲೆ ಅಂದರೆ ಅಗಲ ಕಮ್ಮಿ, ಉದ್ದ ಜಾಸ್ತಿ, ತುಂಬ ಚೆನ್ನಾಗಿದೆ. ಸೊ ಮೇಯ್ನ್ ಅದೇ, ಮೇಯ್ನು ವಿಲ್ಟು, ಪನಾಮ ವಿಲ್ಟು, ಬೇರಲ್ಲಿರೋಂಥ ರೋಗಗಳು ಇರಬಾರ್ದು. ಸಿಗಟೋಕ ಕಾಮನ್ನು, ಪನಾಮ ಇರಬಾರ್ದು, ಇಂಪಾರ್ಟೆಂಟು. ನೋಡೋಕ್ಕೊಂದು ಗ್ರೀನಿಶಾಗಿ ಕಳೆ ಕಳೆ ಆಗಿರಬೇಕು. ಎಲೆಗಳು ನೋಡ್ಬೋದು ನೀವು, ಎಲೆಗಳಲ್ಲಿ ಏನೂ ರೋಗ ಇಲ್ಲ. ಮಾಮೂಲಿ ಸಿಗಟೋಕ ಒಂದು ರೋಗ ಬಿಟ್ಟರೆ ಬೇರೆ ಅಂತ ಯಾವುದೋ ಅಂತ ಮೇಜರ್ ಏನೂ ರೋಗ ಇಲ್ಲ. ಸೊ ಹಾಗಾಗಿ ಏನು ತೊಂದರೆ ಇಲ್ಲ. ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ಬಾಳೆ ಕಟ್ಟಿಂಗ್ ಆಗಿ ಎರಡು ತಿಂಗಳು ಆಗ್ಬಿಟ್ಟಿರುತ್ತೆ, ಅಂಥ ದೊಡ್ಡಲ್ಲಿ ತೊಗೊಬೇಡಿ. ಸೊ ಇನ್ನೂ ಇರಬೇಕು ನಿಮಗೆ. ಲಾಸ್ಟ್ ಕೂಳೆ ನೋಡಿ, ಇದೆಲ್ಲ ಲಾಸ್ಟ್ ಕೂಳೆ ಅಂತ ಏನು ವೆಯ್ಟ್ ಬಂದಿರಲ್ಲ, ಪರವಾಗಿಲ್ಲ. ಇನ್ನೂ ಲಾಸ್ಟ್ ಕಟ್ಟಿಂಗು ಒಂದೋ ಎರಡೋ ಕಟ್ಟಿಂಗ್ ಉಳಿದಿರಬೇಕು, ಅಂಥ ತೋಟದಲ್ಲೇ ಕ ನೀವು ಕಿತ್ಕೊಬೇಕಾಗುತ್ತೆ.
ಲಾಸ್ಟ್ ಕುಳೆಯಲ್ಲೆಲ್ಲ ಯಾವಾಗಲೂ ಯಾವ್ದು ನಾವು ಚಿಕ್ಕ ಚಿಕ್ಕದು ಹಾಕ್ಬಿಟ್ಟಿರ್ತೀರಿ ಅದೆಲ್ಲ ಲಾಸ್ಟಿಗೆ ಬರೋಂಥದ್ದು. ನೋಡಿ, ಅದು ಇಳುವರಿನೂ ಸ್ವಲ್ಪ ಕಮ್ಮಿ ಇರುತ್ತೆ. ಒಟ್ಟಿನಲ್ಲಿ ನಿಮಗೆ ತೋಟದಲ್ಲಿ ಇನ್ನೂ ಕಾಯಿಗಳು ಕಾಯ್ತಾ ಇರಬೇಕು, ಅಂಥ ತೋಟದಲ್ಲೇ ಪಿಕ್ ಮಾಡಬೇಕು. ಎಲ್ಲ ಕ್ಲಿಯರಾಗಿ ಈ ಥರ ಇರುತ್ತೆ ನೋಡಿ. ಇದೆಲ್ಲ ಕಟ್ಟಿಂಗ್ ಆಗಿಬಿಟ್ಟು ಬರೀ ಹಿಂಗೆ ಇರುತ್ತಲ್ಲ, ಫುಲ್ ತೋಟ ಹಿಂಗೆ ಇರುತ್ತೆ. ಅಂಥ ಕಡೆ ಕಿತ್ತಬೇಡಿ, ಇನ್ನೂ ಎಲ್ಲ ಕಡೆ ಇರಬೇಕು. ಇನ್ನು ಲಾಸ್ಟ್ ಒಂದೋ ಎರಡೋ ಕಟ್ಟಿಂಗ್ ಉಳ್ಕೊಂಡಿರಬೇಕು, ಅಂಥ ತೋಟದಲ್ಲಿ ಕಿತ್ತಬೇಕು. ಹಾಂ, ಇದು ಅದು ಅದು ಒಂದು ಹೊಡೀರಿ ಅಲ್ಲೇ, ಅದು ತೊಗೊಳ್ಳಿ, ಅದು ಹಿಂದಿಂದ ಅದು ಇದು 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 ಹಾಂ ತೊಗೊಳ್ಳಿ, ಅದು ಹೊಡಿ. ಹಾಂ ಹೊಡೀರಿ, ತುಂಬ ಹೊಡಿಬೇಡಿ, ಸ್ವಲ್ಪ ದಪ್ಪ ಕಾಣಿ.
ನೋಡ್ಕೊಂಡು ದೇ ಬೆಳ್ಳಿ ಬೆಳ್ಳಿ ಕಣ್ಣಿ ಅಂತ ನಿಮ್ಗೆ ತೋರ್ತದ.
ಹ್ಞೂ ಇನ್ನೊಂದು ತಗೊಳ್ಳಿ. ಸೊ ನೋಡಿದ್ರಲ್ಲ, ಈ ಥರ ಕೈ ತುಂಬ ತುಂಬ್ಕೊಬೇಕು. ಇದೊಂದು ಆರುನೂರು ಬರ್ಬೋದು, ಆರುನೂರು ಏಳ್ನೂರು ಬರ್ಬೋದು.
ಏಳ್ನೂರು ಬರ್ತಾನೆ ಅದು.
ಸೊ ಈ ಥರ ಇರಬೇಕು. ಸಾಕು ಸಾಕು ಸಾಕು. ನೋಡಿ, ಇದು ಇನ್ನೂ ಸ್ವಲ್ಪ ದಪ್ಪ ಬರುತ್ತೆ. ಸೊ ಒಂದೇ ಥರ ಕಿತ್ತಕ್ಕಂತೂ ಆಗಲ್ಲ. ಸೊ ಹೆಚ್ಚು ಕಮ್ಮಿ ಒಂದು ದಪ್ಪ ಸಣ್ಣ, ಒಟ್ಟಿನಲ್ಲಿ ತುಂಬ ಸಣ್ಣ ಹಾಕ್ಬೇಡಿ, ತುಂಬ ದಪ್ಪನೂ ಹಾಕ್ಬೇಡಿ, ಒಂದು ಕೆ ಜಿ ಮೇಲೆ ಬಂದ್ಬಿಡುತ್ತೆ, ಎರ ಬೆರಿ ದಪ್ಪ, ಆ ಥರನೂ ಬೇಡ.
ಆಗಲ್ಲ, ಒಂದೇ ಹೆಚ್ಚು ಕಮ್ಮಿ ಇರ್ತಾವನಿ.
ಸೊ ಆ ಥರ ಹೆಚ್ಚು ಕಮ್ಮಿ ನೋಡಿ, ಇದೊಂದು ಸ್ವಲ್ಪ ಇನ್ನೂ ಮೀಡಿಯಮ್ಮು.
ಎರಡು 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 ಮೀಡಿಯಮ್, ಅದೇ ಮೀಡಿಯಮ್ ಹೋಗಿ.
ಸೊ ಇದೆರಡು ಮೀಡಿಯಮ್ಮು, ಇದು ದಪ್ಪ. ಸೊ ಈ ಥರ ನೀವು ನೋಡ್ಬೋದು. ಇವಾಗ ಎಲ್ಲ ಥರ ಲೋಡ್ ಮಾಡಿದ್ದೀವಿ. ಅದು ತೊಗೊಂಬಂದ್ಬಿಡಿ ಮಾದಪ್ಪರು, ಅಲ್ಲಿಗೆ ಹಾಕ್ಬಿಡಿ.
ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, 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 ಮೂವತ್ತೇಳು,
ಸೊ ನೋಡ್ಬೋದು, ಪ್ರತಿಯೊಂದು ಕೈ ತುಂಬ ತುಂಬಬೇಕು.
ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ನಾಲ್ಕು,
ಸೆಲೆಕ್ಷನಲ್ಲಿ ತುಂಬ ಸಣ್ಣ ಇರೋದಿದ್ದರೆ ದಯವಿಟ್ಟು ತೆಗೆದಾಕ್ಬಿಡಿ, ಹಾಕಕ್ಕೆ ಹೋಗಬೇಡಿ.
ಮೂವತ್ತಾರು,
ಯಾಕಂದರೆ ಈ ಥರ ಲೇಬರ್ ಹತ್ರ ನಾವು ಜಗಳ ಮಾಡೋಕ್ಕಾಗಲ್ಲ ಪಾಪ, ಹೆಚ್ಚು ಕಮ್ಮಿ ಆಗ್ತವೆ.
ನಲವತ್ತೇಳು, ನಲವತ್ತೊಂಬತ್ತು,
ತುಂಬ ಸಣ್ಣ ನೋಡಿ, ಇದು ತುಂಬ ಸಣ್ಣ, ಈ ಥರದ ಹೆಚ್ಚು ಕಮ್ಮಿ ಬಂದಿರುತ್ತೆ ಒಂದೊಂದು, ಅಂಥದ್ದು ಹಾಕ್ಬೇಡಿ.
ತೊಂಬತ್ತು, ಐವತ್ತೊಂದು, ಐವತ್ಮೂರು, ಐವತ್ನಾಲ್ಕು, ಐವತ್ನಾಲ್ಕು, ಐವತ್ತೈದು, ಐವತ್ತೈದು, ಐವತ್ತಾರು,
ಯಾಕಂದರೆ ನಾವು ಹೆಂಗಿದ್ರು ಒಂದು ನೂರು ಎಕ್ಸ್ಟ್ರಾ ಕಲಿಸಿರ್ತೀರಿ. ಸೊ ಅಂಥದ್ದನ್ನು ಹಾಕಕ್ಕೆ ಹೋಗ್ಬೇಡಿ. ಸೊ ಇದೆಲ್ಲ ಸೆಲೆಕ್ಷನ್ ಮಾಡಿ ಬೇಡದೇ ಇರೋದೆಲ್ಲ ತೆಗ್ದಾಕಿದ್ದೀವಿ ನೋಡಿ, ಎಲ್ಲ ಸೆಲೆಕ್ಷನ್ನು.
ಅರವತ್ತು, ಅರವತ್ತೆರಡು,
ಇದು ಒಂದಿನ ಆಯಿತು ಕಿತ್ತಿ
ಅರವತ್ತೈದು, ಅರವತ್ತಾರು,
ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ.
ಅರವತ್ತೇಳು,
ಈ ಥರ ಕೈ ತುಂಬ ಸಿಗಬೇಕು ಅಷ್ಟೆ.
ಮೂವತ್ತೇಳು, ಅರವತ್ತೇಳು,
ಸೊ ಸೆಲೆಕ್ಷನ್ ಮಾಡಿ ನಾವು ಕಳಿಸೋದ್ರಿಂದ ನಾವು ಗ್ಯಾರಂಟಿ ಕೊಡ್ತೀರಿ.
ಎಪ್ಪತ್ತು, ಎಪ್ಪತ್ತೆರಡು, ಎಪ್ಪತ್ನಾಲ್ಕು, ಎಪ್ಪತ್ತಾರು,
ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟು. ಯಾವುದೋ ಒಂದು ಕಿತ್ತಿ ಕಳಿಸ್ಬಿಟ್ರೆ ಚೆನ್ನಾಗಿ ಬೆಳೆಯಲ್ಲ, ಚೆನ್ನಾಗಿರೋದು ಹಾಕ್ಬೇಕು.
ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು.
ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಇರಬೇಕು. ನಮ್ಮದ್ರಲ್ಲೂ ಹೆಚ್ಚು ಕಮ್ಮಿ ಒಂದು ಐವತ್ತು ಸಣ್ಣ ಬಂದಿರ್ಬೋದು. ನೀವು ನೋಡಿದ್ರಲ್ಲ ಹೆಣ್ಸವಾಗ ಲೇಬರ್ಸ್ ಹತ್ರ ಜಗಳ ಆಡಿದ್ದಾಯ್ತು ಇಷ್ಟೋ ತನಕ. ಸೊ ಹಾಗಾಗಿ ಹೆಚ್ಚು ಕಮ್ಮಿ ನೋಡಿ ಇದೆಲ್ಲ ತೆಗ್ದಾಕಿರೋದು ನೋಡಿ, ಇದೆಲ್ಲ ತೆಗ್ದಾಕಿರೋದು ನೋಡಿ ಎಷ್ಟು ಸಣ್ಣ ಇದೆ, ರಿಜೆಕ್ಟೆಡ್, ಇದೆಲ್ಲ ರಿಜೆಕ್ಟೆಡು. ಸೊ ಆಲ್ರೆಡಿ ಅಲ್ಲಿ ಗಿಡ ಕಿತ್ತಿ ಅಲ್ಲಿ ಒಂದು ಸತಿ ಸೆಲೆಕ್ಷನ್ ಮಾಡಿ ಇಲ್ಲಿ ಹಾಕಿ, ಇಲ್ಲಿನೂ ಒಂದು ಸತಿ ಸೆಲೆಕ್ಷನ್ ಮಾಡಿ ಗಾಡಿಗೆ ಲೋಡ್ ಮಾಡ್ತಾಯಿದ್ದೀವಿ. ಸೊ ನೋಡ್ಬೋದು, ಎರಡು ಸಾವಿರ ಕಂದು ಕಿತ್ತಾ ಇದ್ದೀರಿ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಎಷ್ಟು ಬೇಕಾದ್ರೂ ನಾವು ಕಳಿಸ್ಬೋದು. ಕ್ವಾಲಿಟಿ ಇಂಪಾರ್ಟೆಂಟು. ಮೇಯ್ನು ತೋಟ, ರೋಗ ಇರೋಂಥ ತೋಟಲ್ಲಿ ತಗೊಂಡ್ರೆ ನಿಮಗೆ ಕಂಪ್ಲೀಟ್ ರೋಗ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಎಲ್ಲ ದಯವಿಟ್ಟು ನೋಡಿ, ಫಾಲೋ ಮಾಡಿ. ಇದೇ ಥರ ತೋಟ ಹುಡುಕಿ ಒಂದಿನ ಟೈಮ್ ಸ್ಪೆಂಡ್ ಮಾಡಿ ಕಿತ್ತಿ, ಇಲ್ಲದೇ ನಮಗೆ ಫೋನ್ ಮಾಡಿ ಕೊಡ್ತೀರಿ. ಧನ್ಯವಾದ, thank you.